ಇವತ್ತಿನ ವಿಡಿಯೋದಲ್ಲಿ ಪಿತ್ತಕ್ಕೆ ಒಂದು ಸಿಂಪಲ್ ಆಗಿ ಏನು ಮನೆಮದ್ದು ಮಾಡ್ಕೊಳ್ಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಿಂದಾಗಿ ನೀವು ನಾನು ಹಾಕುವಂತಹ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಬಹುದು. ನಾರ್ಮಲ್ ಆಗಿ ನಾವು ಫುಡ್ಡಲ್ಲಿ ನಾವು ತಿನ್ನುವಂಥ ಆಹಾರದ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ತುಂಬ ಮಸಾಲೆ ಪದಾರ್ಥ ಅಥವಾ ತುಂಬ ಎಣ್ಣೆ ಪದಾರ್ಥ, ಹಾಗೆಯೇ ಊಟದ ಟೈಮಿಂಗ್ಸ್ ಚೇಂಜ್ ಆಗೋದು, ನಿದ್ದೆ ಸರಿಯಾಗಿ ಬರದೇ ಇರೋದು ಅಥವಾ ನಿದ್ದೆ ಕರೆಕ್ಟಾಗಿ ಮಾಡಿಲ್ಲ ಆದರೆ, ಸೊ ಇದೆಲ್ಲದರಿಂದ ಕೂಡ ಪಿತ್ತದ ಸಮಸ್ಯೆ ಕಾಡ್ತಿರುತ್ತೆ. ನಾರ್ಮಲಾಗಿ ಹುಳಿ ತೇಗು ಬರೋದು, ಎಸ್ಪೆಷಲಿ ಬೆಳಿಗ್ಗೆ ಎದ್ದ ತಕ್ಷಣ ಅಥವಾ ಥ್ರೂ ಔಟ್ the day ಬರಬಹುದು. ಕೆಲವೊಬ್ಬರಿಗೆ ಬಾಯಿ ರುಚಿ ಇರಲ್ಲ, ಬಾಯಿಯಲ್ಲಿ ಕೂಡ ಒಂಥರ ಹುಳಿ ಹುಳಿ ಅಂತ ಅನಿಸ್ತಾ ಇರೋದು, ಹಾಗೆಯೇ ಹೊಟ್ಟೆ ಉರಿ, ಎದೆ ಉರಿ, ಜೊತೆಯಲ್ಲಿ ತಲೆ ಸುತ್ತೋದು, ವಾಂತಿ, ಹಾಗೆ ವಾಕರಿಕೆ, ವಾಂತಿ ಬಂದಿಲ್ಲ ಆದರೂ ವಾಕರಿಕೆ ಥರ ಅನಿಸ್ತಾ ಇರೋದು, ಇದೆಲ್ಲವೂ ನಾರ್ಮಲಾಗಿ ಪಿತ್ತದ ಲಕ್ಷಣಗಳು. ಇವಾಗ ಇದಕ್ಕೆ ಒಂದು ಸಿಂಪಲ್ ಮನೆಮದ್ದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಫಸ್ಟಿಗೆ ಇದಕ್ಕೆ ನಮಗೆ ಒಂದು ಚಮಚ ಆಗುವಷ್ಟು ಕೊತ್ತಂಬರಿ ಬೇಕಾಗುತ್ತೆ ಅಥವಾ ಧನಿಯಾ ಬೇಕಾಗುತ್ತೆ. ಇದು ಕೂಡ ಒಂದು ಪಿತ್ತಕ್ಕೆ ಬೆಸ್ಟ್ ಮನೆಮದ್ದು ಆ್ಯಕ್ಚುಲಿ. ಇದನ್ನು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಬೇಕು. ನಾನು ಆಲ್ರೆಡಿ ಪೌಡರ್ ಮಾಡಿ ಇಟ್ಕೊಂಡಿರೋದನ್ನೇ ತೊಗೊಂಡಿದ್ದೀನಿ, 1 ಸ್ಪೂನ್ ಆಗುವಷ್ಟು. ಇನ್ನು ಫೈನ್ ಪೌಡರ್ ಬೇಕು ಅಂತ ಇಲ್ಲ, ನೀವು ಸ್ವಲ್ಪ ತರಿತರಿಯಾಗಿ ಕೂಡ ಜಜ್ಜಿ ಇಟ್ಕೊಳ್ಬಹುದು. ಇವಾಗ ನಾನು ಒಂದು ಪಾತ್ರೆಗೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ತಾ ಇದ್ದೀನಿ, 200 ml ಆಗುವಷ್ಟು ನೀರು. ಇದನ್ನು ಬಿಸಿಗಿಟ್ಕೊಳ್ಬೇಕು. ನೀರು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಪೌಡರ್ ನಾವೇನು ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಬೇಕು. 1 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಬಹುದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಅದು ಕರೆಕ್ಟಾಗಿ ಕುದಿಬೇಕು. ಒಂದು 5ರಿಂದ 8 ನಿಮಿಷ ಕುದಿಬೇಕಾಗತ್ತೆ. ಅಂದರೆ ನಾರ್ಮಲಾಗಿ ಒಂದು ಲೋಟ ನೀರೇನು ಹಾಕಿದ್ವಿ ನಾವು, ಅದು ಅರ್ಧ ಲೋಟಕ್ಕೆ ಬರಬೇಕು. ಅಷ್ಟೊತ್ತು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕುದಿಸ್ಬೇಕು. ಇದು ಸರಿಯಾಗಿ ಕುದ್ದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಸೋಸ್ಕೊಳ್ಬೇಕು. ಇದು ನಾವು ಪೌಡರ್ ಹಾಕಿರೋದ್ರಿಂದ ಸೋಸಲೇಬೇಕು ಅಂತೇನೂ ಇಲ್ಲ, ಹಾಗೆ ಕೂಡ ಕುಡಿಬಹುದು. ಈ ಥರ ಕೊತ್ತಂಬರಿ ಪೌಡರಿಂದ ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ಕೂಡ ಪಿತ್ತ ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ನಿಮಗೆ ಇದು ಮಾಡೋಕ್ಕೆ ಆಗಲ್ಲ ಅಥವಾ ಪೌಡರ್ ಮಾಡಿದ್ದು ಇಲ್ಲ ಅಂತಾದರೆ ಇನ್ನೂ ಒಂದು ಸಿಂಪಲ್ ಮೆಥಡ್ ಇದೆ ಆ್ಯಕ್ಚುಲಿ. ನಾವೇನು ಕೊತ್ತಂಬರಿ ಅಂತೂ ಮನೇಲಿ ಇದ್ದೇ ಇರುತ್ತಲ್ವ, 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿನ ತಗೊಂಡು ರಾತ್ರಿ ಮಲಗೋದಕ್ಕಿಂತ ಮುಂಚೆ ತುಂಬ ಚೆನ್ನಾಗಿ ಕುದೀತಾ ಇರೋ ನೀರಿಗೆ ಒಂದು ಲೋಟ ಆಗುವಷ್ಟು ಕುದಿ ನೀರಿಗೆ ಈ 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜನ ಹಾಕಿ ನೆನೆಸಿ ಇಡಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಆ ನೀರನ್ನು ಕುಡಿಬಹುದು. ಈ ಥರ ಕಂಟಿನ್ಯೂಸ್ ಮಾಡೋದ್ರಿಂದ ಕೂಡ ಪಿತ್ತ ಬೇಗನೆ ಕಂಟ್ರೋಲ್ಗೆ ಬರುತ್ತೆ.
ಪಿತ್ತವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತು ಹೇಳಿರುವಂತಹ ಮನೆಮದ್ದು ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.